ಕೃಷ್ಣ ಪರಮಾತ್ಮನ ಷಣ್ಮಹಿಷಿಯರಲ್ಲಿ ಉತ್ತಮಳು ಅನಿಸಿಕೊಂಡಂಥ ಜಾಂಬವತಿಯಲ್ಲಿ ಹುಟ್ಟಿದ ಸಾಂಬ ಎಂಬ ಮಗನಿಗೆ ದುರ್ಯೋಧನನು, ಅವನಿಗಿಬ್ಬರು ಮಕ್ಕಳಿದ್ರು, ಲಕ್ಷಣಕುಮಾರ ಅಂತ ಮಗ, ಲಕ್ಷಣಾದೇವಿ ಅಂತ ಮಗಳು. ಅದು ಲಕ್ಷಣಕುಮಾರ, ಅವಲಕ್ಷಣಕುಮಾರ ಅಂತ ಅದ್ರ ಹೆಸರು. ಸುಮ್ಮನೆ ಲಕ್ಷಣ ಅಂತ ಕರೀತಾರೆ ಅಷ್ಟೇ ಅವನಿಗೆ. ಕೆಲವರಿಗೆಲ್ಲ ಹೆಸರಿಟ್ಟಿರ್ತಾರೆ, ಆ ಹೆಸರಿಗೂ ಗುಣಕ್ಕೂ ಸಂಬಂಧ ಇರಲ್ಲ, ಹೌದಲ್ಲ? ಈಗ ನಮಗೆ ಎಲ್ಲರಿಗೂ ಏನೋ ಪಾಪ ಈ ಗುಣ ಬರಲಿ ಅಂತ ಹೆಸರಿಟ್ಟಿರ್ತಾರೆ ತಂದೆ ತಾಯಿ. ವಾಗೀಶ ಅಂತ ಹೆಸರಿಟ್ಟಿರ್ತಾರೆ. ವಾಗೀಶ ಅಂದ್ರೆ ಏನು ಗೊತ್ತಾ? ಮೋಸ್ಟ್ ಬ್ರಿಲಿಯಂಟ್ ಅಂತ ಅರ್ಥ. ಲಾಸ್ಟ್ ಬೆಂಚ್ ಸ್ಟೂಡೆಂಟ್ ಆಗಿರ್ತಾನೆ ಅವನು, ಹೆಸರು ವಾಗೀಶ. ವಾಗೀಶ ಅಂದರೆ ವಾಚಾಮೀಶಃ, ವಾಕ್ಪಟುತ್ವ, ಮಾತು ಪ್ರೆಸೆಂಟೇಷನ್ನಲ್ಲಿ ಬಟ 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 ಅರಳು ಉರ್ದಾಗ ಮಾತಾಡೋ ಶಕ್ತಿ ಇರೋರಿಗೆ ವಾಗೀಶ ಅನ್ಬೇಕು. ಅವನು ಬಾಯೇ ಬಿಡಲ್ಲ, ಹೆಸರು ವಾಗೀಶ. ಕೆಲವರಿಗೆ ಕುಬೇರ ಅಂತ ಹೆಸರಿಟ್ಟಿರ್ತಾರೆ, ಹಂಗೆ ಜೀವನ ಮಾಡಲಿ ಅಂತ. ಊರು ತುಂಬ EMI, mobile ಮೇಲೆ EMI, ಗಾಡಿ ಮೇಲೆ EMI, ಮನೆ ಮೇಲೆ EMI, site ಮೇಲೆ EMI, ಬರೀ EMI ಅಂತ ಅವನಿಗೆ ಹೆಸರಿಡಬೇಕಾಗಿತ್ತು, ಕುಬೇರ ಅಂತ ಹೆಸರಿಟ್ಬಿಟ್ಟಿರ್ತಾರೆ ಅವನಿಗೆ, ಅಲ್ವಾ? ನಮಗಿಟ್ಟ ಹೆಸರಿಗೂ ನಮಗೂ ಗುಣಕ್ಕೂ ಸಂಬಂಧ ಇರೋದಿಲ್ಲ, ಹೌದಲ್ಲ? ಹಾಂ, ರಾಘವೇಂದ್ರ ಸ್ವಾಮಿಗಳಿಗೆ ಇಟ್ಟಿದ್ದಾರೆ ರಾಘವೇಂದ್ರ ಅನ್ನೋ ಶಬ್ದ ಅವರಿಗೆ ಕರೆಕ್ಟ ಇದೆ, ಅದಕ್ಕೆ ಇಟ್ಟಿದ್ದಾರೆ ಸುಧೀಂದ್ರ ತೀರ್ಥರು. ಅಘಂದ್ರಾವಯತೆ ಯಸ್ಮಾತ್ ವೆಂಕಾರೋ ವಾಂಛಿತಪ್ರದಃ ರಾಘವೇಂದ್ರ ಯತಿ ತಸ್ಮಾಲ್ಲೋಕೆ ಖ್ಯಾತೋ ಭವಿಷ್ಯತಿ. ರಾಘವೇಂದ್ರ ಅಂದರೆ ರಾ ಅಘ, ಅಘ ಅಂದರೆ ಬೆಟ್ಟದಂತೆ ಇರುವ ಪಾಪಗಳು, ದಾರಿದ್ರ್ಯ, ರಮ್ ಅಂದರೆ ಬೆಂಕಿ. ನಮ್ಮ ಬೆಟ್ಟದಂತೆ ಇರುವ ಕರ್ಮಗಳನ್ನು, ಪಾಪಗಳನ್ನು, ರೋಗಗಳನ್ನು, ಉಪದ್ರವಗಳನ್ನು ಕಳೆಯುವ ವಿಷಯದಲ್ಲಿ ರಮ್ ಅಂದರೆ ಅಗ್ನಿ ಅಂತ ಅರ್ಥ. ವಾ ಅಂದರೆ ವೆಂಕಾರೋ ವಾಂಛಿತಪ್ರದಃ, ಅಪೇಕ್ಷಿತವಾದ ಫಲಗಳನ್ನು ಕೊಡುವ ವಿಷಯದಲ್ಲಿ ಕಾಮಧೇನು. ನಮ್ಮ ಕಷ್ಟಗಳನ್ನು ಪರಿಹಾರ ಮಾಡುವ ವಿಷಯದಲ್ಲಿ ಬೆಂಕಿ ಇದ್ದಂಗೆ, ನಾವು ಕೇಳಿದ್ದನ್ನು ಕೊಡುವ ವಿಷಯದಲ್ಲಿ ಕಲ್ಪವೃಕ್ಷ ಕಾಮಧೇನು ಇದ್ದಂಗೆ. ಆದ್ದರಿಂದ ಅವರಿಗೆ ರಾಘವೇಂದ್ರ ಅನ್ನೋ ಹೆಸರು ಅನ್ವರ್ಥಕ ದೊಡ್ಡವರಿಗೆ ಅಲ್ವಾ? ಇಲ್ಲಿ ಇವನಿಗೆ ಲಕ್ಷಣಕುಮಾರ ಅಂತ ಹೆಸರಿಟ್ಟಿದ್ರು. ಮೈಯೆಲ್ಲ ಅವಲಕ್ಷಣಮಯ, ಹೆಸರು ಮಾತ್ರ ಲಕ್ಷಣಕುಮಾರ, ದುರ್ಯೋಧನನ ಮಗ. ಆ ದುರ್ಯೋಧನನಿಗೆ ಲಕ್ಷಣಾದೇವಿ ಅಂತಿದ್ಲಲ್ಲ, ದೈವವಶಾತ್ ಬ್ರಹ್ಮದೇವರ ಆದೇಶದಂತೆ ಈ ಮೂಲ ರೂಪದ ಮನ್ಮಥನ ಹೆಂಡತಿ ರತೀದೇವಿ ಇದ್ದಾಳಲ್ಲ, ಆ ರತೀದೇವಿನೇ ಬ್ರಹ್ಮದೇವರ ಆದೇಶದಂತೆ ದುರ್ಯೋಧನನಿಗೆ ಮಗಳಾಗಿ ಹುಡ್ತಾಳೆ. ದುರ್ಯೋಧನನ ಮಗಳು ಅವಳು ಮನ್ಮಥನ ಹೆಂಡತಿ ಮೂಲ ರೂಪದಲ್ಲಿ. ಇಲ್ಲಿ ಕೃಷ್ಣ ಪರಮಾತ್ಮನಿಗೆ ಸಾಂಬ ಹುಟ್ಟಿದ್ದಾನಲ್ಲ, ಮೂಲ ರೂಪದಲ್ಲಿ ಮನ್ಮಥ ಅವನು. ಅದಕ್ಕೆ ನಿಯತಪತಿ ಪತ್ನಿಯರು ಅಂತ ಕರೀತಾರೆ. ನಿಯತಪತಿ ಪತ್ನಿಯರು ಅಂದ್ರೆ ಏನು ಗೊತ್ತಾ? ಎಲ್ಲ ಯುಗದಲ್ಲೂ ಅವರಿಬ್ಬರೇ ಹೆಂಡತಿಯರಾಗಿರ್ತಾರೆ, ಅವರಿಬ್ಬರೇ ಗಂಡ ಹೆಂಡತಿ ಆಗಿರ್ತಾರೆ. ಕೃತಯುಗದಲ್ಲೂ ಅವರಿಬ್ಬರೇ, ತ್ರೇತ ದ್ವಾಪರ ಕಲಿಯುಗದಲ್ಲಿ ಯಾವುದೇ ಯುಗ ಬಂದರೂ ಕೂಡ ಅವರಿಬ್ಬರೇ ಗಂಡ ಹೆಂಡತಿ ಆಗಿರ್ತಾರೆ. ಇದು ಮನುಷ್ಯರಿಗಲ್ಲ ಈ ನಿಯಮ, ಮನುಷ್ಯರ ಕಥೆ ಬೇರೆ.
ಈ ಜನ್ಮದಲ್ಲಿ ಈ ಸುಂದರಿ, ಹೋದ ಜನ್ಮದಲ್ಲಿ ಯಾವ ಸುಂದರಿನೋ, ಮುಂದೆ ಇನ್ಯಾವ ಸುಂದರಿ ಕಾದಿದ್ದಾಳೋ. ಇದು ಗಂಡಸ್ರಿಗೂ ಈ ಜನ್ಮದಲ್ಲಿ ಈ ಮನ್ಮಥ, ಅದು ಹೆಂಗಾರು ಇರಲಿ, ಹೋದ ಜನ್ಮದಲ್ಲಿ ಎಂಥ ಮನ್ಮಥ ಇದ್ನೋ, ಮುಂದೆ ಇನ್ನೆಂಥ ಮನ್ಮಥ ಗಂಟು ಬೀಳ್ತಾನೋ ಅದು ಗೊತ್ತಿಲ್ಲ. ಆದ್ದರಿಂದ ಈ ನಿಯಮ ಮನುಷ್ಯರಿಗಿಲ್ಲ, ದೇವತೆಗಳಿಗೆ ಹಾಗಲ್ಲ. ಮೂಲ ರೂಪದಲ್ಲಿ ಅವ್ರು ಬಂದರು ಅಂದರೆ, ಅವತಾರಕ್ಕೆ ಬಂದಾಗ ಅವರ ಮೂಲ ರೂಪದ ಹೆಂಡತಿನೇ ಅವತಾರ ಮಾಡಿಬಿಟ್ಟು ಅವನನ್ನೇ ಮದುವೆ ಮಾಡ್ಕೋತಾಳೆ ಅವತಾರದಲ್ಲೂ ಕೂಡ. ಇದು ಸಾಮಾನ್ಯ, ಸ್ವಲ್ಪ ಎಕ್ಸೆಂಪ್ಷನ್ ಕೇಸಸ್ ಇರ್ತವೆ, ಆದರೆ 90% ಅದೇ ನಿಯಮ. ಮೂಲ ರೂಪದ ಮನ್ಮಥ ಸಾಂಬ, ಮೂಲ ರೂಪದ ರತಿದೇವಿ ಇಲ್ಲಿ ಬಂದಿದ್ದಾಳೆ ಲಕ್ಷಣಾದೇವಿ, ಅವ್ರಿಗೆ ಕೊಟ್ಟು ಮದುವೆ ಮಾಡಿದ್ದಾರೆ. ಈಗ ಮತ್ತೆ ಮೊದಲಿಂದ ಬರಬೇಕು. ಇಷ್ಟೋ ತನಕ ಏನು ಹೇಳಿದ್ವಿ, ಮತ್ತೆ ಮೊದಲಿಂದ ಬರಬೇಕು. ವಾರ್ತೆಗಳ ಮುಖ್ಯಾಂಶಗಳು ಹೇಗೆ? ಕೃಷ್ಣ ಪರಮಾತ್ಮನಿಗೆ 16,108 ಜನ ಹೆಂಡತಿಯರು, ಲಕ್ಷಾಂತರ ಜನ ಮಕ್ಕಳು, ಪಾಂಡವರು ಸೋದರತ್ತೆ ಮಕ್ಕಳು, ಕೌರವರು ಬೀಗರು, ಯಾದವರು ರಕ್ತ ಸಂಬಂಧಿಗಳು, ದುರ್ಯೋಧನ ಬೀಗ, ಪಾಂಡವರು ಸೋದರತ್ತೆ ಮಕ್ಕಳು, ವಸುದೇವ ದೇವಕಿ ತಂದೆ ತಾಯಿ, ಯಶೋಧ ನಂದಗೋಪ ಬೆಳೆಸಿದ ತಂದೆ ತಾಯಿ. ಇಷ್ಟು ದೊಡ್ಡ ಸಂಸಾರ ಇಟ್ಟುಕೊಂಡಾನೆ ಕೃಷ್ಣನ್ನ ಯಾರು ದೇವರು ಅನ್ನೋಕ್ಕಾಗತ್ತೇನ್ರಿ? ಈಗ ಈ ಪ್ರಶ್ನೆ ಹಾಕ್ಕೊಂಡಾಗ ನಮಗೇನು ಅನಿಸ್ತು? ಏ ಕರೆಕ್ಟ್ ರೀ, ಯಾರೋ ಕರೆಕ್ಟಾಗೆ ಹೇಳಿದ್ದಾರೆ, ಕೃಷ್ಣನನ್ನು ದೇವರು ಅಂತ ಹೆಂಗೆ ಕರೆಯೋದು? ಕೃಷ್ಣಗೂ ನಮಗೂ ಡಿಫ್ರೆನ್ಸ್ ಏನು ಅನಿಸ್ತಾ ಇಲ್ಲ ಅಂತೀರಾ? ತೋರಿಸ್ತೀನಿ ಡಿಫ್ರೆನ್ಸ್ ಅಂದರು ಶ್ರೀಮದಾಚಾರ್ಯ. ಪರಮಾತ್ಮ ಅವತಾರ ಮಾಡಿದ್ನಲ್ಲ, ಅವತಾರ ಮಾಡೋ ಕಾಲಕ್ಕೆ ತೋರಿಸ್ಬಿಟ್ಟ ನಾನು ನಿಮ್ಮ ಮಗ ಅಲ್ಲ ಅಂತ. ಅವತಾರ ಮಾಡಿದಾಗ ಹೇಗಿದ್ದ ಪರಮಾತ್ಮ? ಸಾಮಾನ್ಯವಾಗಿ ಲೋಕದಲ್ಲಿ ಮಕ್ಕಳು ಹುಟ್ಟಿದರೆ ಹೇಗೆ ಹುಟ್ಟುತ್ತಾರೆ? ಬೌದ್ಧಾವತಾರೇ ರಾಮಕ್ಷೇತ್ರೇ ಅಸ್ಮಿನ್ ವರ್ತಮಾನೆ ಚಾಂದ್ರಮಾನೇನ, ಹೌದಲ್ಲ? ಹುಟ್ಟೋ ಕಾಲಕ್ಕೆ ಮಡಿಲೇ ಹುಟ್ಟುತ್ತಾವೆ ಮಕ್ಕಳು, ಹೋಗೋದು ಮಡಿಲೇ, ಹೌದಲ್ಲ? ಬರೋ ಕಾಲಕ್ಕೂ ಒಂದು ತುಂಡು ಬಟ್ಟೆ ಇಲ್ಲ, ಹೋಗೋ ಕಾಲಕ್ಕೂ ತುಂಡು ಬಟ್ಟೆ ಇರೋದಿಲ್ಲ. ಅಂದಮೇಲೆ ನಮ್ಮಗಳ ಜನ್ಮ ಹಾಗೆ. ನಮ್ಮ ಸ್ವಾಮಿ ಹುಟ್ಟಿದಾಗ ಹೇಗಿದ್ದ? ಭಾಗವತ ಜಾಂಕ್ತಿ ಹೊಡಿತಾ ಇದೆ. ತಮದ್ಭುತಂ ಬಾಲಕಮಂಬುಜಕ್ಷಣಂ ಚತುರ್ಭುಜಂ ಶಂಖ ಗದಾದ್ಯುದಾಯುಧಂ ಶ್ರೀವತ್ಸಲಕ್ಷ್ಮಂ ಗಲಶೋಭಿ ಕೌಸ್ತುಭಂ ಮೀತಾಂಬರಂ ಪೀತಾಂಬರಂ ಸಾಂದ್ರ ಪಯೋಧ ಸೌಭಗಂ ಮಹಾರ ವೈಡೂರ ಕಿರೀಟ ಕುಂಡಲ ದ್ವಿಷಾ ಪರಿಷ್ವಕ್ತ ಸಹಸ್ರಕುಂತಲಂ ಉದ್ಧಾಮ ಕಾಂಚಂಗದ ಕಂಕಣಾದಿಭಿಹಿ ವಿರೋಚಮಾನಂ ವಸುದೇವ ಐಕ್ಷತ. ಪೀತಾಂಬರ ಉಟ್ಕೊಂಡಿದ್ದಾನೆ, ಪೀತಾಂಬರ ಹೊತ್ಕೊಂಡಿದ್ದಾನೆ, ಶಂಖ ಚಕ್ರ ಗದಾ ಪದ್ಮ ಹಿಡ್ಕೊಂಡಿದ್ದಾನೆ, ವನಮಾಲೆ ಹಾಕ್ಕೊಂಡಾನೆ, ಶ್ರೀವತ್ಸೆಯಿಂದ ಶೋಭಿಸ್ತಾ ಇದ್ದಾನೆ, ಅನಂತಕೋಟಿ ಸೂರ್ಯ ಪ್ರಕಾಶಮಾನ ಅನಂತಚಂದ್ರ ಕಾಂತಿ ವಜ್ರಕಿರೀಟ ಹಾಕ್ಕೊಂಡಾನೆ, ಮುಗುಳ್ನಗೆ ನಗುತ್ತಾ ಮಂದಹಾಸವನ್ನು ಮಾಡ್ತಾ 16 ವರ್ಷದವನು ನಿಂತುಬಿಟ್ಟಿದ್ದಾನೆ. ದೇವರು ಅವತಾರ ಮಾಡಿದಾಗ ಹೀಗಿದ್ದ ಅಂದರು ಮಧ್ವಾಚಾರ್ಯ. ಯಾವ ಮಹಾತಾಯಿ ಹಡಿತಾಳೆ ಇಂಥ ಕೂಸಿನ ತೋರಿಸ್ರಿ ಅಂತ ವಾದಿರಾಜ ಸ್ವಾಮಿಗಳು ಕ್ವಶನ್ ಮಾರ್ಕ್ ಹಾಕ್ತಾರೆ. ಯಾರು ಇಂಥ ಮಹಾತಾಯಿ ಇದ್ದಾರಾ? ಇಂಥ ರೆಡಿಮೇಡ್ ಅಲಂಕೃತನಾದ ಮಗನನ್ನು ಹಡೆದ ತಾಯಿ ಯಾರು ಇದ್ದಾರಾ ಲೋಕದಲ್ಲಿ? ತೋರಿಸ್ರಿ ಒಬ್ಬರನ್ನ. ಏನು ಕೃಷ್ಣ ಪರಮಾತ್ಮ, ನೀನು ಹಾಗೆ ಬಂದುಬಿಟ್ರೆ ಜನ ಎಲ್ಲ ಶೇಮ್ ಶೇಮ್ ಅಂತಾರಪ್ಪ, ಅದಕ್ಕೆ ನೀ ಇದೆಲ್ಲ ಡ್ರೆಸ್ ಗಿಸ್ ಮಾಡಿಕೊಂಡೆ ಸ್ಪ್ರೇ ಮಾಡ್ಕೊಂಬಂದ್ಬಿಡು ಅಂತ ದೇವಕಿ ಏನಾರು ನುಂಗಾಕಿದ್ಲ ಅವನ್ನ?
ನಮ್ಮ ಸ್ವಾಮಿಗೆ ಗರ್ಭವಾಸ ದುಃಖ ಇಲ್ಲ, ಗರ್ಭವಾಸ ಇಲ್ಲ, ಈ ಪ್ರಕೃತಿ ಸಂಬಂಧ ಇಲ್ಲ ನಮ್ಮ ದೇವರಿಗೆ ಅಂತ ತೋರಿಸ್ಲಿಕ್ಕೆ ಪರಮಾತ್ಮ ಬಂದ. ಆಯಿತು, ಕೃಷ್ಣನಿಗೆ ವಸುದೇವ ದೇವಕಿ ತಂದೆ ತಾಯಿ ಅಂತೀರಿ, ರಾಮದೇವರಿಗೆ ಕೌಸಲ್ಯಾದೇವಿ ಅಂತೀರಿ, ನರಸಿಂಹದೇವರ ಅಪ್ಪ ಅಮ್ಮನ ಹೆಸರು ಹೇಳ್ತೀರಾ ಯಾರಾದರೂ? ಮತ್ಸ್ಯಾವತಾರದ ಅಪ್ಪ ಅಮ್ಮ ಯಾರು? ಕೂರ್ಮಾವತಾರದ ಅಪ್ಪ ಅಮ್ಮ ಯಾರು? ವರಾಹಾವತಾರದ ನರಸಿಂಹಾವತಾರದ ಅಪ್ಪ ಅಮ್ಮ ಯಾರು? ಅಲ್ಲಿ ಅವರ ಅಪ್ಪ ಅಮ್ಮ ಹೇಳ್ರಿ, ನಾವಿಲ್ಲಿ ಸಮರ್ಥನೆ ಮಾಡ್ತೀವಿ ನೀವು ಹೇಳ್ದಂಗೆ. ದಶಾವತಾರಗಳು ವಿಷ್ಣುವಿನ ಅವತಾರ ಅಂತ ಜಗತ್ತಲ್ಲಿ ಎಲ್ಲರೂ ಒಪ್ಪಿರೋದೆ, ಎಲ್ಲ ದಾರ್ಶನಿಕರು ಒಪ್ತಾರೆ, ಎಲ್ಲರೂ ಒಪ್ತಾರೆ. ಆಕ್ಷೇಪಣೆ ಮಾಡ್ತಾರೆ ಅನ್ನುವಂಥವ್ರು ಯಾರ್ಯಾರಿದ್ದಾರೋ ಆ ಆಕ್ಷೇಪಣೆ ಮಾಡ್ತಾರೆ ಅನ್ನೋರೇ ಒಪ್ಪಿದ್ದಾರೆ ದಶಾವತಾರಗಳು ವಿಷ್ಣುವಿನ ಅವತಾರ ಅಂತ. ಅಂದಮೇಲೆ ಮತ್ಸ್ಯ ಕೂರ್ಮ ವರಾಹ ನರಸಿಂಹ ಅವತಾರಗಳಿಗೆ ತಂದೆ ತಾಯಿ ಹೆಸರೇನು? ಅಲ್ಲಿ ಹೇಗಿಲ್ವಾ? ಮತ್ತು ಇಲ್ಲಿ ಇದೆ ಅಲ್ಲ ಅಂದರೆ ಇಲ್ಲಿ ದೇವರು ಕೊಟ್ಟಿದ್ದಾನಷ್ಟೇ ಅವ್ರಿಗೆ ಹೆಸರನ್ನ. ಆಗ ವಸುದೇವ ದೇವಕಿ ಸ್ತೋತ್ರ ಮಾಡ್ತಾರೆ ದೇವರನ್ನ. ಕೃಷ್ಣ ಪರಮಾತ್ಮ ಪ್ರತ್ಯಕ್ಷನಾದ ತಕ್ಷಣ ಅಂತಾನೆ, ವಿದಿತೋಸಿ ಭವಾನ್ ಸಾಕ್ಷಾತ್ ಪುರುಷ ಪ್ರಕೃತಿ ಪರಃ ಕೇವಲ ಅನುಭವಾನಂದ ಸ್ವರೂಪ ಸರ್ವಬುದ್ಧಿ ದೃಕ್. ಪ್ರಕೃತಿ ವಿಲಕ್ಷಣನಾದ ಅನಂತಕೋಟಿ ಬ್ರಹ್ಮಾಂಡ ನಾಯಕನಾದ ಸರ್ವಸ್ವಾಮಿಯಾದಂಥ ಸ್ವಾಮಿ, ನೀನೆಲ್ಲಿ ನಾವೆಲ್ಲಿ ಸ್ವಾಮಿ?